ಕಾಂಗ್ರೆಸ್ ಕಾಂಗ್ರೆಸ್ನ ಚುನಾವಣೆ ನಡೆದಂತ ಅಭೂತಪೂರ್ಣವಾದಂತ ಜಯಬೇರಿಯನ್ನ ಧಾವಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸುತ್ತಾಡಿ ಅತ್ಯಧಿಕ ಮೆಂಬರ್ಶಿಪ್ ಅನ್ನ ಮಾಡಿ ಇವತ್ತು ಮಂಜುನಾಥ್ ಅವರು ಮತ್ತು ಅವರ ಎಲ್ಲ ಚುನಾಯಿತ ಸದಸ್ಯರ ಒಂದು ಇವತ್ತು ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು ರಾಜ್ಯದ ಉಪಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಅದೇ ರೀತಿ ಯೂತ್ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಉದಯ್ ಜಿ ಅವರೇ ಇವತ್ತಿನ ಪಂದಗ್ರಹಣದಲ್ಲಿ ಅಧ್ಯಕ್ಷತೆ ಅಧ್ಯಕ್ಷರಾಗಿ ಪದಕನ ಸ್ವೀಕಾರ ಮಾಡ್ತಾ ಇರುವಂಥ ಮಂಜುನಾಥ್ ಗೌಡ ಅವರೇ ಎ ಐ ಸಿ ಸಿಗಳ ನಮ್ಮೆಲ್ಲ ಕಾರ್ಯದರ್ಶಿಗಳಿದ್ದಾರೆ ಮಯೂರ್ ಜಯಕುಮಾರ್ ಸರ್ ಸಂದೀಪ್ ಅವರೇ ನಮ್ಮ ಶ್ರೀನಿವಾಸ್ ಅವರು ಐ ವೈಸಿಯ ಮಾಜಿ ಅಧ್ಯಕ್ಷರು ನಲ್ಪಾಡ್ ಅವರು ನಮ್ಮ ಕರ್ನಾಟಕ ರಾಜ್ಯ ಇನ್ಚಾರ್ಜ್ ಆದ ಸಹ ನಿಗಮ್ ಅವರು ಅದೇ ರೀತಿ ಅಭಿಷೇಕ್ ದತ್ತವರು ಬಂದಿದ್ದಾರೆ ಮನ್ಸೂರ್ ಖಾನ್ ಅವರು ಮತ್ತು ಬಹಳಷ್ಟು ಯುವಕರನ್ನ ಮತ್ತು ಮಾಧ್ಯಮದ ಸಹೋದರರು ನನಗೆ ಗೊತ್ತು ಸಮಯ ಜಾಸ್ತಿ ಆಗಿದೆ ಒಂದೂವರೆ ಗಂಟೆ ಆಗಿದೆ ಎಲ್ಲರೂ ಹಸು ಆಗಿದೆ ಆದರೆ ನಮಗೆ ಯುವಕರು ಅಂತಂದ್ರೆ ಒಂದು ಭರವಸೆ ನಾನು ಐದೇ ಐದು ನಿಮಿಷದಲ್ಲಿ ನನ್ನ ಭಾಷಣವನ್ನು ಮುಗಿಸ್ತೀನಿ ನಾವೆಲ್ಲ ಭಾಷಣ ಕೇಳಕ್ಕೆ ತಯಾರಿದ್ರೆ ಭಾಷಣ ಮಾಡ್ತೀನಿ ಭಾಷಣ ನಿರುದ್ಯೋಗ ಕೇಂದ್ರದಲ್ಲಿರುವಂತಹ ಸರ್ಕಾರ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ನಂತರ ನೀವು ಗೊಂಡಾ ಬಜಿಯನ್ನ ಮಾರಿ ಅನ್ನುವಂತ ಒಂದು ಕಾರ್ಯವನ್ನು ಕೂಡ ಮಾಡಿ ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದ್ದಂತ ಸಿದ್ದರಾಮಯ್ಯ ಅದನ್ನು ಡಿವೈಡ್ ಮಾಡ್ತಾ ಇದ್ದಾರೆ ಆದರೆ ಇಲ್ಲಿ ಎಷ್ಟೊಂದು ಮಹಾನುಭಾವರ ಚಿತ್ರವನ್ನ ಭಾವಚಿತ್ರವನ್ನ ಹಾಕಿದ್ದಾರೆ ಆ ಗಾಂಧೀಜಿಯವರ ಆಚಾರ ವಿಚಾರ ಬಸವಣ್ಣನ ಅವರ ಅಂಬೇಡ್ಕರ್ ಅವರ ಬುದ್ಧ ಅವರ ನಮ್ಮ ಅಬ್ದುಲ್ ಕಲಾಂ ಅವರ ಆಚಾರ ವಿಚಾರಗಳನ್ನ ನಮ್ಮ ಯುವ ಪೀಳಿಗೆ ನೀವು ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಮುಂದಿನ ದಿನ ಕರ್ನಾಟಕ ರಾಜ್ಯ ಆಗ್ಬೋದು ನಮ್ಮ ದೇಶದಲ್ಲಿ ಉತ್ತಮವಾದಂತಹ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂತ ಸಂದೇಶ ಎಲ್ಲ ನನ್ನ ಯುವಕರಿಗೆ ಮಂಜುನಾಥ್ ಆಗಿರ್ಬೋದು ಉಪಾಧ್ಯಕ್ಷ ಆಗಿರ್ಬೋದು ಎಲ್ಲ ಪದಾಧಿಕಾರಿಗಳಿಗೆ ನಾನು ಶುಭ ಶುಭವನ್ನ ಹಾರೈಸ್ತೇನೆ ಯಾಕಂದ್ರೆ ಇವತ್ತು ಯೂತ್ ಕಾಂಗ್ರೆಸ್ನಿಂದ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಅನೇಕರು ದೊಡ್ಡ ದೊಡ್ಡ ನಾಯಕರಾಗಿದ್ದಾರೆ ಈ ಯೂತ್ ಕಾಂಗ್ರೆಸ್ಗೆ ನಿಮಗೆ ಒಂದು ತಳಗತಿ ಕಾಳಜಿಯನ್ನು ತೆಗೆದುಕೊಳ್ಬೇಕು ಗಲ್ಲಿಯಲ್ಲಿ ನಗರದಲ್ಲಿ ಊರಲ್ಲಿ ಸಿಟಿಯಲ್ಲಿ ಎಲ್ಲರ ಮೇಲೆ ಒಂದು ಕಣ್ಣನ್ನು ಇಟ್ಟು ಪ್ರತಿಯೊಂದಕ್ಕೂ ಕೂಡ ತಾವು ಬಹಳಷ್ಟು ಚಾಲಕ್ಷೇತನದಿಂದ ಅವರಿಗೆ ಉತ್ತರವನ್ನ ಕೊಡಬೇಕು ಅದರಲ್ಲೂ ಇವತ್ತಿನ ದಿನಮಾನದಲ್ಲಿ ಮಾಧ್ಯಮದವರು ನಮ್ಮ ಸೂಚಿಯನ್ನು ಬಿತ್ತರಿಸುವುದಿಲ್ಲ ಅದರಲ್ಲಿ ಪ್ರತಿಯೊಂದು ಯುವಕರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ನೀವು ಆಕ್ಟಿವ್ ಆಗಿದ್ದೀರಾ ಅದಕ್ಕೋಸ್ಕರ ನಾನು ಕಳಕಳಿ ಪ್ರಚಾರವನ್ನ ಕೊಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಶುಭಾಶಯವನ್ನ ಹೇಳಿ ತಮಗೆ ಆ ಭಗವಂತ ತಮ್ಮ ಭವಿಷ್ಯವನ್ನ ನಿರ್ಮಾಣ ಕೊಡಲಿ ನಿರ್ಮಾಣ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ